ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಆನ್ಲೈನ್ ವರ್ಕ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಅಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ ನೋಡಿ. ವರ್ಕ್ ಫ್ರಮ್ ಹೋಮ್ ಹುಡುಕ್ತಿದ್ದೀರಾ? ಇಲ್ಲಿದೆ ಸಖತ್ ಸ್ಯಾಲರಿ ಇರೋ ಟಾಪ್ 10 ಪಾರ್ಟ್ ಟೈಮ್ ಉದ್ಯೋಗಗಳು. ಹೌದು ಫ್ರೆಂಡ್ಸ್, ನೀವು ಆದಾಯವನ್ನು ಹೆಚ್ಚಿಸೋದಕ್ಕೆ ಮನೆಯಿಂದನೇ ಕುಳಿತು ಮಾಡಬಹುದಾದಂತಹ ಅನೇಕ ಪಾರ್ಟ್ ಟೈಮ್ ಜಾಬ್ಗಳಿವೆ. ಮನೆಯಿಂದ ಕೆಲಸ ಮಾಡೋದಕ್ಕೆ ನಿಮಗೆ ಅನುಮತಿಸುವಂತಹ ಕೆಲವು ಗ್ಯಾರಂಟಿಡ್ ಪಾರ್ಟ್ ಟೈಮ್ ಜಾಬ್ಗಳ ಉದ್ಯೋಗಗಳ ಆಯ್ಕೆ ಇಲ್ಲಿದೆ ನೋಡಿ. ಹೌದಲ್ವಾ? ಇವತ್ತಿನ ಕಾಲದಲ್ಲಿ ಜನರು ತಮ್ಮ ಜೀವನವನ್ನು ಇನ್ನೂ ಇನ್ನೂ ಅತಿ ಹೆಚ್ಚು ಉತ್ತಮಗೊಳಿಸ್ಕೋಬೇಕು ಅಂತೇಳಿ ರಾತ್ರಿ ಹಗಲು ರಾತ್ರಿ ದುಡಿಸ್ತಾನೆ ಇರ್ತಾರೆ. ಸೊ ಯಾವುದೇ ಕಂಪ್ನಿಯಲ್ಲಿ ಆನ್ ರೋಲ್ ಜಾಬ್ ಇದ್ರೂ ಇಲ್ಲದೇ ಇದ್ದರೂ ಸಹ ಕೆಲವೊಂದು ಸಾರಿ ಸಂಬಳ ಸಾಲದೇ ಇರೋದಿಲ್ಲ. ಮತ್ತು ತಮ್ಮ ಖರ್ಚು ವೆಚ್ಚಗಳ ನಿರ್ವಹಣೆಗೋಸ್ಕರ ಹೆಚ್ಚುವರಿ ದುಡಿಮೆಯನ್ನು ಹುಡುಕೋದು ಸರ್ವೇ ಸಾಮಾನ್ಯ ಆಗಿದೆ. ಸೊ ಈ ದುಡಿಮೆಯನ್ನು ಪಾರ್ಟ್ ಟೈಮ್ ಜಾಬ್ ಅಂತಲೇ ಕರೀಬಹುದು. ಕೆಲವರು ಅನೇಕ ಕಾರಣಗಳಿಂದ ಕಚೇರಿಗೆ ಹೋಗಿ ಪೂರ್ಣ ಸಮಯ ಕೆಲಸ ಮಾಡ್ತಾರೆ. ಇನ್ನು ಕೆಲವರಿಗೆ ಅದು ಸಾಧ್ಯನೇ ಆಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸ್ವತಂತ್ರವಾಗಿ ಮನೆಯಿಂದಲೇ ಕೆಲಸ ಮಾಡೋದಕ್ಕೆ ಅವರಿಗೆ ಉತ್ತಮ ಆಯ್ಕೆ ಆಗಿರುತ್ತೆ. ಇದರಲ್ಲಿ ಪ್ರತಿನಿತ್ಯ 2ರಿಂದ 3 ಗಂಟೆಗಳ ಕಾಲ ಕೆಲಸವನ್ನು ಮಾಡೋದ್ರಿಂದ ತಿಂಗಳಿಗೆ 30ರಿಂದ 40 ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿನ ಆದಾಯ ಸಹ ಪಡ್ಕೋಬಹುದು. ಹೌದು ಫ್ರೆಂಡ್ಸ್, ಆನ್ಲೈನ್ನಲ್ಲಿ ಅರೆಕಾಲಿಕ ಉದ್ಯೋಗಗಳನ್ನ ಹುಡುಕುವಾಗ ನಾವು ತುಂಬಾ ಹುಷಾರಾಗಿರಬೇಕು. ಇತ್ತೀಚಿನ ದಿನಗಳಲ್ಲಂತೂ ನಮ್ಮ ಕೌಶಲ್ಯಗಳನ್ನ ದುರ್ಬಳಕೆ ಮಾಡ್ಕೊಳ್ಳುವಂಥ ಜನರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಆದರೆ ನಿಮ್ಮಿಂದ ಕೆಲಸ ಮಾಡಿಸ್ಕೊಂಡು ಹಣ ಪಾವತಿ ಮಾಡದೇ ಇರುವಂಥರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ. ಹಾಗಾಗಿ ನೀವು ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡೋದಕ್ಕೆ ವಿಶ್ವಾಸಾರ್ಹಂತಹ ಪಾರ್ಟ್ ಟೈಮ್ ಜಾಬ್ಗಳ ಉದ್ಯೋಗಗಳ ಆಯ್ಕೆ ಇಲ್ಲಿದೆ ನೋಡಿ ಫ್ರೆಂಡ್ಸ್. ಫ್ರೀಲ್ಯಾನ್ಸಿಂಗ್, ಅಪ್ವರ್ಕ್ ಫ್ರೀಲ್ಯಾನ್ಸರ್ ಮತ್ತು ಫೈವರ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ನಿಮ್ಮ ಕೌಶಲ್ಯಗಳ ಆಧಾರದ ಮೇಲೆ ಉದ್ಯೋಗಾವಕಾಶಗಳನ್ನ ನೀಡ್ತಾರೆ. ಖಾತೆಯನ್ನು ರಚಿಸ್ಕೊಂಡು ಮತ್ತು ಆ ಯೋಜನೆಗಳಲ್ಲಿ ಕೆಲಸ ಮಾಡೋದಕ್ಕೆ ಪ್ರಾರಂಭಿಸಿದ್ರೆ ನೀವು ಹಣವನ್ನು ಗಳಿಸ್ಕೋಬೋದು. ಹಾಗೆ ಆನ್ಲೈನ್ ಟ್ಯೂಷನ್, ಟ್ಯೂಟೋರ್, ಚೆಗ್ ಮತ್ತು ವೇದಾಂತುಗಳಂತಹ ವೆಬ್ಸೈಟ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಆನ್ಲೈನ್ನಲ್ಲಿ ಕಲಿಸೋದಕ್ಕೆ ನಿಮಗೆ ಅನುಮತಿಸ್ತಾರೆ. ನಿಮ್ಮ ಪರಿಣತಿಯ ಆಧಾರದ ಮೇಲೆ, ಅಂದರೆ ನೀವು ಏನು ತಿಳ್ಕೊಂಡಿದ್ದೀರಾ, ನಿಮ್ಮ ನಾಲೆಡ್ಜ್ನ ಆಧಾರದ ಮೇಲೆ ನಿಮ್ಮ ತರಗತಿ ಮತ್ತು ವಿಷಯವನ್ನು ಆಯ್ಕೆ ಮಾಡ್ಕೋಬಹುದು. ಕಂಟೆಂಟ್ ರೈಟಿಂಗ್, ನೀವು ಬರೆಯುವಂತಹ ಉತ್ಸಾಹವನ್ನು ಹೊಂದಿದ್ರೆ, ನೀವು ಬರೆಯುವಂತಹ ಒಂದಿಷ್ಟು ಕ್ರಿಯೇಟಿವಿಟಿಯನ್ನು ಹೊಂದಿದ್ರೆ, ನೀವು ಮಾಧ್ಯಮ ಮತ್ತು ವರ್ಡ್ ಪ್ರೆಸೆಂಟ್ನಂತಹ ವೇದಿಕೆಗಳಲ್ಲಿ ಲೇಖನಗಳನ್ನ ಬರೆಯೋದಕ್ಕೆ ಅವಕಾಶಗಳನ್ನ ಕೂಡ ನೀಡ್ತಾರೆ. ಸೊ ನೀವು ಪತ್ರಿಕೆಗಳು, ನಿಯತಕಾಲಿಕೆಗಳು ಅಥವಾ ವೆಬ್ಸೈಟ್ಗಳಿಗೆ ಸಹ ಕೊಡುಗೆಯನ್ನು ನೀಡಬಹುದು. ಇದರಿಂದ ಉತ್ತಮವಾದಂಥ ಹಣವನ್ನು ಸಹ ಗಳಿಸ್ಬೋದಾಗಿರುತ್ತೆ. ನೆಕ್ಸ್ಟ್ ಬಂದು ವೆಬ್ ಡಿಸೈನಿಂಗ್. ವಿಕ್ಸ್ ಮತ್ತು ವರ್ಡ್ ಪ್ರೆಸ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ವೆಬ್ಸೈಟ್ಗಳನ್ನು ವಿನ್ಯಾಸಗೊಳಿಸೋದ್ರ ಮೂಲಕ ಮತ್ತು ಸಣ್ಣ ವ್ಯಾಪಾರಗಳ ಯೋಜನೆಗಳನ್ನು ತಗೊಂಡು ಅದರ ಮೂಲಕನೂ ಸಹ ಹಣವನ್ನು ಗಳಿಸ್ಬೋದಾಗಿರುತ್ತೆ.
ಸಾಮಾಜಿಕ ಮಾಧ್ಯಮ ನಿರ್ವಹಣೆ. ಅನೇಕ ವ್ಯವಹಾರಗಳಿಗೆ ತಮ್ಮ ಸಾಮಾಜಿಕ ಮಾಧ್ಯಮ ಪುಟಗಳನ್ನ ನಿರ್ವಹಿಸೋದಕ್ಕೆ ಸಹಾಯ ಬೇಕಾಗತ್ತೆ. ಆದಾಯವನ್ನು ಸಹ ಗಳಿಸೋದಕ್ಕೆ ಸುಲಭವಾದ ಮಾರ್ಗವನ್ನು ಸಹ ಇದು ಒದಗಿಸುತ್ತೆ. ಆನ್ಲೈನ್ನಲ್ಲಿ ಸಮೀಕ್ಷೆಗಳು. ಸ್ವಾಗ್ ಬಾಕ್ಸ್ ಮತ್ತು ಸರ್ವೆ ಜಂಕಿಯಂತಹ ವೆಬ್ಸೈಟ್ಗಳಲ್ಲಿ ಸಮೀಕ್ಷೆಗಳನ್ನ ಪೂರ್ಣಗೊಳಿಸೋದ್ರ ಮೂಲಕ ನಿಮಗೆ ಅವರು ಪಾವತಿಯನ್ನು ಮಾಡ್ತಾರೆ. ಇ ಕಾಮರ್ಸ್, ಅಮೆಜಾನು ಮತ್ತು ಫ್ಲಿಪ್ಕಾರ್ಟ್ನಂತಹ ವೆಬ್ಸೈಟ್ಗಳಲ್ಲಿ ನೀವು ಉತ್ಪನ್ನಗಳನ್ನ ಮಾರಾಟ ಮಾಡೋದ್ರ ಮೂಲಕ ಮತ್ತು ಅದೇ ಉತ್ಪನ್ನಗಳನ್ನ ನೀವು ಖರೀದಿಸ್ಕೊಂಡು ಅಥವಾ ಅದೇ ಉತ್ಪನ್ನಗಳನ್ನ ನೀವು ವಿನ್ಯಾಸವನ್ನಗೊಳಿಸ್ಕೊಂಡು ಕೂಡ ಬೇರೆಯವರಿಗೆ ಮಾರಾಟವನ್ನು ಮಾಡಿ ಉತ್ತಮವಾದಂತಹ ಗಳಿಕೆಯನ್ನು ಗಳಿಸ್ಬೋದು. ಫ್ರೆಂಡ್ಸ್ ನೋಡಿ, ಇದನ್ನು ನೀವು ಮನೆಯಲ್ಲೇ ಕುತ್ಕೊಂಡು ಮಾಡುವಂಥದ್ದು, ನೀವು ಹೊರಗಡೆ ಹೋಗುವಂತಹ ಅವಶ್ಯಕತೆನೇ ಇರುವುದಿಲ್ಲ. ನೀವು ಮನೆಯಿಂದನೇ ಮಾಡಬಹುದಾದಂತಹ ಅನೇಕ ಪಾರ್ಟ್ ಟೈಮ್ ಜಾಬ್ಗಳಿರುತ್ತೆ. ಸೊ ಇವತ್ತಿನ ವೇಗದ ಜಗತ್ತಿನಲ್ಲಿ ಮನೆಯ ಹಣಕಾಸು ನಿರ್ವಹಣೆಗೆ ಕಷ್ಟ ಆಗ್ಬೋದು ಅಂತೇಳಿ ವಿಶೇಷವಾಗಿ ಪ್ರೈವೇಟ್ ವಲಯದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ಕಡಿಮೆ ವೇತನವಾಗಿರುತ್ತೆ ಅಥವಾ ಅವ್ರಿಗೆ ಬರ್ತಿರುವಂತಹ ಸಂಬಳ ಸಾಕಾಗೋದಿಲ್ಲ, ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಪಾರ್ಟ್ ಟೈಮ್ ಜಾಬ್ಗಳ ಅವಕಾಶಗಳು ತುಂಬಾನೇ ಜನಪ್ರಿಯವಾಗಿರುತ್ತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಇನ್ನೊಂದು ವಿಚಾರ ನೆನಪಿರಲಿ, ವರ್ಕ್ ಫ್ರಮ್ ಹೋಮ್ ಅಂತೇಳಿ ಸಿಕ್ಕಾಪಟ್ಟೆ ಫ್ರಾಡ್ಗಳು ನಡೀತಾ ಇದೆ. ಎಲ್ಲರೂ ಏನು ಹೇಳ್ತಾರೆ ಅಂದರೆ ಫಸ್ಟ್ ದುಡ್ಡನ್ನು ಕೇಳ್ತಾರೆ, ಅದಾದ ನಂತರ ಅದು ಇದು ಅಂತೇಳಿ ಹೇಳ್ತಾರೆ. ಆದರೆ ನೀವು ಯಾರೂ ಕೂಡ ವರ್ಕ್ ಫ್ರಮ್ ಹೋಮ್ಗೆ ಆ ಒಂದು ಉತ್ಸಾಹಕ್ಕೆ ಬಿದ್ದು ಮೋಸ ಹೋಗಬೇಡಿ ಫ್ರೆಂಡ್ಸ್. ನಿಮ್ಮ ಜಾಗರೂಕತೆಯಿಂದ ನೀವಿರಿ. ಇಂತಹ ಒಂದು ವೆಬ್ ಡಿಸೈನಿಂಗ್ ವರ್ಕ್ಸ್ ಎಲ್ಲ ನೀವು ಮಾಡೋದ್ರಿಂದ ಆರಾಮಾಗಿ ಉತ್ತಮವಾದಂತಹ ಹಣವನ್ನು ಗಳಿಸ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.